ಕಲಿಯುಗದಲ್ಲಿ ಯಾವ ಧರ್ಮ, ಯಾವ ಸತ್ಯ ಯಾವುದೂ ಉಳಿಯೋಲ್ಲ. ತಪಸ್ಸತ್ಯ ದಯಾದಾನ ಅರ್ಧಂ ಹ್ರಸತಿ ದ್ವಾಪರೆ. ದ್ವಾಪರ ಯುಗದಲ್ಲೇ ತಪಸ್ಸು, ಸತ್ಯ, ದಯಾದಾನ ಎಲ್ಲ ದ್ವಾಪರದ ಕೊನೆಗೆ ಹೊರಟು ಬಿಡುತ್ತಂತೆ. ಈ ಕಲಿಯುಗದಲ್ಲಿ ಹಿಂಸಾ, ಅಸಂತುಷ್ಟತ, ಅಧರ್ಮ ಇವೆಲ್ಲ ಹೆಚ್ಚು ಆಳ್ತಕ್ಕಂಥದ್ದು ಕಲಿಯುಗದಲ್ಲಿ. ಕಲೋತು ಧರ್ಮಹೇತೂನಾಂ ಪರ್ಯಾಸೋ ಧರ್ಮಹೇತುಭಿಃ. ಧರ್ಮಗಳಿಗಿಂತಲೂ ಕಲಿಯುಗದಲ್ಲಿ ಅಧರ್ಮವೇ ಜಾಸ್ತಿ. ಕಲಿಯುಗದಲ್ಲಿ ಬರೀ ಲೋಭಿಗಳು. ದಸ್ಯುತೃಷ್ಟ ಜನಪದ ವೇದಾಹ ಪಾಖಂಡ ದೂಷಿತಾ. ಜನರು ದರಡೆ ದರೋಡೆಕೋರರ ಪೀಡೆಗೆ ಒಳಗಾಗುವಂತಹ ಕಾಲ. ಪ್ರಜೆಗಳನ್ನು ರಾಜರೇ ಕಿತ್ತು ತಿಂತಾರೆ. ಬ್ರಾಹ್ಮಣರು ಶಿಷ್ಣೋದರ ಪರಾಯಣ. ಬ್ರಾಹ್ಮಣರಲ್ಲಿ ಯಾವ ಶಕ್ತಿನೂ ಉಳ್ಕೊಳ್ಳಲ್ಲ, ಬರೀ ಹೊಟ್ಟೆ ಕಡೆನೇ ಗಮನ, ಬೇಗು ಬೆಳಗು, ಊಟದ ಚಿಂತೆ, ಉಂಡ ಮೇಲೆ ಶಯನ, ಇದು ಮೂರನೇ ಪ್ರೋಗ್ರಾಮೇ ಇಲ್ಲ. ಏನೋ ನಿಮ್ಮ ಜನ್ಮ ಜನ್ಮಾಂತರದ ಪುಣ್ಯ, ಈ ದಿನ ವೈಕುಂಠ ಏಕಾದಶಿ ದಿನ ಎಷ್ಟು ಹೊತ್ತುಗಳ ಕಾಲ ಆ ಭಗವಂತನ ಕಥೆಯನ್ನು ಕೇಳುವ ಯೋಗ ಯೋಗ್ಯತೆಯನ್ನು ಭಗವಂತ ನಿಮಗೆ ಕೊಟ್ಟಿದ್ದಾನೆ. ಅವರತ ವಟವ ಶೌಚ ಭಿಕ್ಷವಶ್ಚ ಕುಟುಂಬಿನಃ. ಬ್ರಹ್ಮಚಾರಿಗಳೆಲ್ಲ ಬ್ರಹ್ಮಚರ್ಯವನ್ನು ಬಿಟ್ಟಿರ್ತಾರೆ, ಶೌಚವನ್ನು ಬಿಟ್ಟಿರ್ತಾರೆ, ಕುಟುಂಬಿಗಳೆಲ್ಲ ಸನ್ಯಾಸಿಗಳಾಗ್ತಾರೆ, ವಾನಪ್ರಸ್ಥಾಶ್ರಮಿಗಳೆಲ್ಲ ಗ್ರಾಮದಲ್ಲಿ ವಾಸ ಮಾಡ್ತಿರ್ತಾರೆ, ಸನ್ಯಾಸಿಗಳು ಧನ ಲೋಲುಪ್ತತೆಯನ್ನು ಹೊಂದ್ತಾ ಇದ್ದಾರೆ. ಇದು ಕಲಿಯುಗದ ಮಹಾ ಕೆಟ್ಟ ಕಾಲ ಇದು. ಪಿತೃನ್ ಭ್ರಾತೃನ್ ಸ್ವಸೃನ್ ಜ್ಞಾತಿನ್ ಹಿತ್ವಾ ಸೌರತ ಸಹೃದಾಹ. ಕಲಿಯುಗದಲ್ಲಿ ಜನ ಹೆಣ್ಣಿನ ಮಾತು ಕೇಳಿ ತಂದೆಯನ್ನು ಬಿಡ್ತಾರೆ, ತಾಯಿಯನ್ನು ಬಿಡ್ತಾರೆ, ಒಡ ಹುಟ್ಟಿದ ಬಂಧು ಬಾಂಧವರನ್ನು ಬಿಟ್ಟು ಬಿಡ್ತಾರೆ. ಆ ಹೆಣ್ಣು ಹೆಣ್ಣು ಕೊಟ್ಟ ಮಾವ ಇವ್ರ ಜೊತೆನೇ ವ್ಯವಹಾರ ಏನಿದ್ರು ಹೆತ್ತವರನ್ನು ಮರ್ತೇ ಬಿಡ್ತಾರೆ. ಶೂದ್ರಾಹ ಪ್ರತಿಗೃಹ್ಯಂತಿ, ಶೂದ್ರರಾದವರು ಕೂಡ ದಾನಾದಿಗಳನ್ನು ತಗೊಳ್ತಾರೆ, ಅವರು ಕೂಡ ತಪಸ್ವಿಗಳಂತೆ ವೇಷ ಹಾಕ್ಕೊಳ್ತಾರೆ. ಇವತ್ತು ಜಾತಿಗೆ ಒಂದು ಸನ್ಯಾಸ, ಇವತ್ತು ಎಲ್ಲ ಜಾತಿಲೂ ಸ್ವಾಮಿಗಳಿದ್ದಾರೆ, ಎಲ್ಲರೂ ದಾನ ತಗೊಳ್ತಾರೆ. ಕಲಿಯುಗದ ಮಹಿಮಾ ಅದು. ಧರ್ಮ ಗೊತ್ತಿಲ್ಲದವರು ಧರ್ಮದ ಬಗ್ಗೆ ಭಾರಿ ಉಪನ್ಯಾಸ ಮಾಡ್ತಾರೆ. ಇವತ್ತು ನೀವು ನೋಡ್ಬೋದು, ಬೇಕಾದಷ್ಟು ದೊಡ್ಡ ದೊಡ್ಡ ಗಡ್ಡೆಗಳು ಬಿಟ್ಟು ಏನು ಅವ್ರದ್ದು ಉಪನ್ಯಾಸಗಳು, ಏನು ಜನ ಏನು ಜನ. ಪ್ರಜೆಗಳಲ್ಲಿ ಯಾವಾಗಲೂ ಒಂದು ವಿದ್ಯುತ್ ವಿದ್ವಿಗ್ನತೆ, ನಾಳೆ ಏನೋ ನಾಡಿದ್ದೇನೋ ಇನ್ನೇನಾಗತ್ತೋ ಇನ್ನೇನಾಗತ್ತೋ ಅಂತ ಹೀಗೆ ಒದ್ದಾಡ್ತಾ ಇರ್ತಾರೆ.
ಈ ಕಲಿಯುಗದಲ್ಲಿ ಮತ್ತೆ ಹೇಗಿರ್ತಾರೆ ಅಂದರೆ, ಕಲೌ ಕಾಕಿಣಿಪ್ಯರ್ಥೆ ವಿಗ್ರಹಸ್ಯ ತ್ಯಕ್ತ ಸೌಹೃದಾಹ. ಕಲಿಯುಗದಲ್ಲಿ ಒಂದು ಕಾಸಿಗೆ, ಒಂದು ಸಣ್ಣ ದುಡ್ಡಿಗಾಗಿಯೂ ಕೂಡ ಸಂಬಂಧಗಳನ್ನು ಮರೆತು, ಒಂದಡಿ ಹೆಚ್ಚು ಜಾಗ ತಗೊಂಡ ಅಂತ ತಮ್ಮನ ಜೊತೆ ಅಣ್ಣ ಮಾತಾಡೋದೇ ಬಿಟ್ಟುಬಿಡ್ತಾನೆ, ಅವನ ಮನೆಗೆ ಹೋಗೋದೇ ಬಿಟ್ಟುಬಿಡ್ತಾನೆ. ಒಂದು ಸಣ್ಣ ಪುಟ್ಟದ್ದಕ್ಕೂ ಕೂಡ ತಮ್ಮ ಸೌಹೃದತೆಯನ್ನು ಮರೆತು ಬಿಡ್ತಾರೆ.